ಡಂಗೂರ ಮಾಸಪತ್ರಿಕೆಯ 15ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಕನ್ನಡ ರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ, ಮಹಾರಾಜ ಮತ್ತು ಮಹಾರಾಣಿ ಹಾಗೂ ಸುವರ್ಣ ಕನ್ನಡಿಗ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ವಾಣಿ ಕೆ ಶಿವರಾಮ್ರವರು, ಮಂಡ್ಯ ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರವರು, ಮಹಿಳಾ ರೈತ ಮುಖಂಡರಾದ ಶ್ರೀಮತಿ ಸುನಂದಾ ಜೈರಾಮ್ರವರು, ಚಲನಚಿತ್ರ ನಿರ್ದೇಶಕರಾದ ಆಸ್ಟರ್ ಕೃಷ್ಣರವರು, ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಕಿರಿಯಮಾಡ ರಾಜ್ ಕುಶಲಪ್ಪರವರು ಹಾಗೂ ಇನ್ನಿತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಆಮೇಲೆ ನಿರಂತರವಾಗಿ ಪತ್ರಿಕೆಯನ್ನು ಪ್ರಕಟಿಸಿದ್ದೀವಿ ಅಂತ ಸಹೋದರರು ಏನು ಹೇಳಿದ್ ನೋಡಿದ್ರೆ, ಅವರು ವರದಿಗಳನ್ನ ಬಹಳ ಅಚ್ಚುಕಟ್ಟಾಗಿ ಮತ್ತು ಎಫೆಕ್ಟಿವ್ ಆಗಿ ಮಾಡಿದ್ದಾರೆ. ಇವತ್ತು ಏನು ಭ್ರಷ್ಟ ಎದ್ದೋಗಿದೆ ಪತ್ರಿಕೆಗಳು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ದೊಡ್ಡ ದೊಡ್ಡ ಪತ್ರಿಕೆಗಳು, ದೃಶ್ಯ ಮಾಧ್ಯಮಗಳು ತೀರಾ ಭ್ರಷ್ಟ ಆಗಿದ್ದಾವೆ. ಇಂಥ ಒಂದು ಸಂದರ್ಭದಲ್ಲಿ ಮಾಧ್ಯಮ ಪತ್ರಿಕೆಗಳು ಅಥವಾ ಸಣ್ಣ ಪತ್ರಿಕೆಗಳು ಸತ್ಯ ಸುದ್ದಿಯನ್ನ, ಸತ್ಯ ಅನ್ವೇಷಣೆಗಳನ್ನ ಪ್ರಕಟಿಸೋದಿದೆಯಲ್ಲ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿದದೆ ಆದ್ರಿಂದ ಅನ್ನೋದನ್ನ ನಾನು ಅಂದ್ಕೊಂಡಿದ್ದೇನೆ. ಏನಿದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಬಹಳ ಇದೆ. ತಥಾಗತ ಗೌತಮ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ ಇದರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ನಿಮ್ಮ ಪತ್ರಿಕೆ ಏನ್ ಬರೆದ್ರು ಕೂಡ ನೀವು ಸಂವಿಧಾನದ ಅಡಿಯಲ್ಲಿ ನಿಮ್ಮನ್ನ ನೀವು, ನಿಮ್ಮ ಪತ್ರಿಕೆ ನೀವು ಸಮರ್ಥಿಸ್ಕೊಳ್ಳೋದಕ್ಕೆ ಅವಕಾಶ ಆಗಿದೆ. ಸಂವಿಧಾನದ 19ರಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ, ಬರಹದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಸಂಪೂರ್ಣ ಬಳಸ್ಕೊಂಡಿದ್ರೆ. ಆದ್ರೆ ಅವ್ರ ಫೋಟೋನು ಕೂಡ ನೀವು ಇಡಬೇಕಾಗಿತ್ತು. ಇಲ್ಲಿ ಟೌನ್ ಹಾಲ್ ಅಲ್ಲಿ ಒಂದು ಕಡೆ ಗಾಂಧಿ ಹಾಕಿದ್ದಾರೆ, ಮಹಾರಾಜರು ಹಾಕಿದ್ದಾರೆ, ನೆಹರು ಹಾಕಿದ್ದಾರೆ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಲ್ಲ. ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಟೌನ್ ಹಾಲ್ ಅಲ್ಲಿ ಇಂಥ ಇಷ್ಟು ಚಳುವಳಿ ನಡೆದಂತಹ ಮೊದಲನೇ ರಾಜ್ಯ ಇದು. ಈ ರಾಜ್ಯದ ಒಂದು ಮೈಸೂರು ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೋ ಒಂದ್ ರೀತಿ ಕಾಣೆ ಆಗ್ತಾ ಇದೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ನೋಡಿ, ಈಗ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಡಂಗೂರ ಪತ್ರಿಕೆಯ ಬಳಗ ಅನೇಕ ಜನರನ್ನ ಸನ್ಮಾನ ಮಾಡಿದೆ. ಆದ್ರಿಂದ ಕನ್ನಡದ ಹಿರಿಮೆಯ ಬಗ್ಗೆ ಮಾತಾಡ್ಬೇಕಲ್ಲ, ನಾವೀಗ ತಿಳಿಸ್ಕೊಡ್ಬೇಕಲ್ಲ. ಇಡೀ ಪ್ರಪಂಚದಲ್ಲಿ 10,000 ವರ್ಷಗಳ ಹಿಂದೆ, ಇಡೀ ಪ್ರಪಂಚದಲ್ಲಿ 10,000 ವರ್ಷಗಳ ಹಿಂದೆ 10 ದಶಲಕ್ಷ ಜನರಿದ್ರು, 12,000 ಭಾಷೆಗಳಿದ್ವು. ಈಗ ಉಳಿದಿರೋ ಭಾಷೆ 6,912 ಭಾಷೆಗಳು ಉಳಿದಿದೆ. ಇಡೀ ಪ್ರಪಂಚದಲ್ಲಿ ಪ್ರಪ್ರಥಮ ಭಾಷೆ ಅಂದ್ರೆ ಚೈನೀಸ್ ಭಾಷೆ. ಚೈನೀಸ್ ಭಾಷೆಯನ್ನ 107 ಜನರು ಮಾತಾಡುವಂತ ಭಾಷೆ. ಎರಡನೇ ಸ್ಥಾನದಲ್ಲಿ ಇಂಗ್ಲಿಷು, ಅದು 50 ಕೋಟಿ ಜನ ಮಾತಾಡುವಂತ ಭಾಷೆ ಪ್ರಪಂಚದಲ್ಲಿ. ಇನ್ನು ಮೂರನೇ ಭಾಷೆ 49 ಕೋಟಿ ಜನ ಭಾಷೆ ಮಾತಾಡುವಂತ ಹಿಂದಿ ಭಾಷೆ, ಅದು ಮೂರನೇ ಸ್ಥಾನ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಕನ್ನಡ ಭಾಷೆ. ಇಂಥ ಅನೇಕ ಭಾಷೆಗಳು ಸ್ಥಾನಗಳಿದ್ದಾವೆ. ಕನ್ನಡ ಭಾಷೆ 5 ಕೋಟಿ ಜನ ಮಾತನಾಡ್ತಾರೆ ಕರ್ನಾಟಕದಲ್ಲಿ. ಅದರಲ್ಲಿ 91 ಲಕ್ಷ ಜನ ಎರಡು ಭಾಷೆಯನ್ನ ಮಾತಾಡೋರು ಬಳಸ್ತಾರೆ. ಕನ್ನಡ ಭಾಷೆಗೆ 2,000 ವರ್ಷಗಳ ಇತಿಹಾಸ ಇದೆ. 7 ಜ್ಞಾನಪೀಠ ಪ್ರಶಸ್ತಿಯನ್ನ ಕನ್ನಡ ಭಾಷೆಯಲ್ಲಿ ಘಟಿಸಿದ್ದಾರೆ. ಶಾಸ್ತ್ರೀಯ ಸ್ಥಾನಮಾನ ಕೂಡ ಕನ್ನಡ ಭಾಷೆಗೆ ಸಿಕ್ಕಿದೆ. 1956ರಲ್ಲಿ ಏಕೀಕರಣ ಆಯ್ತಲ್ಲ ಕರ್ನಾಟಕ, ಮೈಸೂರು ರಾಜ್ಯ ಉದಯವಾಯಿತು. 1975 ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯವನ್ನ ಮಾಡಿ ಕನ್ನಡ ಭಾಷೆಯನ್ನು ಪ್ರಪ್ರಥಮ ಭಾಷೆಯನ್ನ ಮಾಡಿದಂಥವ್ರು ದೇವರಾಜ ಅರಸು. ಅಲ್ಲಿಂದ 100 ವರ್ಷಗಳ ಹಿಂದಕ್ಕೆ ಅಂದ್ರೆ 1856ರಲ್ಲಿ ಏಕೀಕರಣದ ಬಗ್ಗೆ ಅನೇಕ ಹೋರಾಟಗಳು ನಡೆದಿದ್ದಾವೆ. ಸಹಸ್ರಾರು ಜನರುಗಳು ಹೋರಾಟವನ್ನ ಮಾಡಿದ್ದಾರೆ. ಇದನ್ನ ಕನ್ನಡ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದ್ರ ಜೊತೆಗೆ ನಾವು ಇಲ್ಲಿ ಪತ್ರಿಕಾ ಮಾಧ್ಯಮಗಳು ಏನು ಬರೀತಾ ಇದ್ರಿ, ಮತ್ತೊಂದು ವಿಚಾರಗಳನ್ನು ನಾವು ತಿಳ್ಕೋಬೇಕಾಗಿದೆ. ಇಲ್ಲಿ ತ್ರಿಭಾಷಾ ಸೂತ್ರವನ್ನ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಹಿಂದಿಯನ್ನು ಪ್ರಥಮ ಭಾಷೆ ಅಂತ ಹೇಳಿ ನೂತನ ಶಿಕ್ಷಣ ಪದ್ಧತಿಯನ್ನು ಮಾಡಿ ಹಿಂದಿಯನ್ನ 3 ಭಾಷೆಯ ಕಲೀಲೇಬೇಕು ಅಂತ ಏನ್ ಮಾಡಿದೆ, ಅದ್ರ ಬಗ್ಗೆ ಹೋರಾಟ ಮಾಡದೆ ಹೋದ್ರೆ ಕನ್ನಡ ಉಳಿಯಲ್ಲ. ಈಗಾಗಲೇ ಪಾಟೀಲ್ ಪುಟ್ಟಪ್ಪನವರು ಅಳಿಯುವ 28 ಭಾಷೆಗಳಲ್ಲಿ ಕನ್ನಡ 28ನೇ ಸ್ಥಾನದಲ್ಲಿದೆ ಅಂತ ಪಾಟೀಲ್ ಪುಟ್ಟಪ್ಪನವರು ಹೇಳ್ತಾರೆ.
ಇದನ್ನು ಹೇಳೋ ಮೂಲಕ ಪತ್ರಿಕೆಗಳು ಬರೆಯುವಾಗ ಈ ದೇಶದಲ್ಲಿ ಇರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ಬರಿಬೇಕಾಗ್ತದೆ. ಈಗಾಗಲೇ ಡಂಗೂರ ಪತ್ರಿಕೆ ಅದರಲ್ಲಿ ಪ್ರಥಮ ಸ್ಥಾನಗಳನ್ನ ಸಾಮಾಜಿಕ ಅಸಮಾನತೆಯನ್ನ, ರಾಜಕೀಯ ಅಸಮಾನತೆಯನ್ನ, ಶೈಕ್ಷಣಿಕ ಅಸಮಾನತೆಯನ್ನ ಬರೀತಾ ಹೋಗಿದೆ. ನಾನು ತಮ್ಗೊಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. 1908ರಲ್ಲಿ ತಮಿಳುನಾಡಿನ ಬ್ರಿಟಿಷ್ ಕೌನ್ಸಿಲ್ ದುರ್ಬಲ ವರ್ಗದವರು ದೇವಸ್ಥಾನ ಮಾಡೋದಕ್ಕೆ ನೈತಿಕ ಹಕ್ಕಿಲ್ಲ ಅಂತೇಳಿ ತೀರ್ಪನ್ನ ಕೋರ್ಟೆ ಕೊಟ್ಟಿರುವಂತ ತೀರ್ಪುಗಳು ಪ್ರತಿ ನಮ್ಮ ಕೈಲಿದೆ. ಇನ್ನು 1883ರಲ್ಲಿ ಬಾಂಬೆ ಹೈಕೋರ್ಟ್ ಪರಿಶಿಷ್ಟ ಜಾತಿಯವರು ದೇವಸ್ಥಾನ ಪ್ರವೇಶ ಮಾಡಂಗಿಲ್ಲ. ಅದೇ ಬ್ರಿಟಿಷ್ ಕೌನ್ಸಿಲ್ ತಮಿಳುನಾಡಿನಲ್ಲಿ ನಾಡರ್ ಮಹಿಳೆಯವರು, ನಾಡರ್ ಜನಾಂಗದ ದುರ್ಬಲ ಮಹಿಳೆಯವರು ಮೇಲುಡುಗೆಯನ್ನ ತೊಡಂಗಿಲ್ಲ ಅಂತೇಳಿ ತೀರ್ಪನ್ನ ಕೊಟ್ಟದ್ದನ್ನ ನಾವು ನೋಡ್ತೇವೆ ಈ ನೆಲದ ಕಾನೂನುಗಳಲ್ಲಿ. ಹಾಗೆ 1924ರಲ್ಲಿ ನಾಗ್ಪುರದಲ್ಲಿ ಕೋರ್ಟ್ ತೀರ್ಪನ್ನ ಕೊಡ್ತದೆ, ಪರಿಶಿಷ್ಟ ಜಾತಿಯವರು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ. ಇದನ್ನೆಲ್ಲನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಿಷೇಧ ಮಾಡ್ತಾರೆ. One vote, one value, one man. ಒಬ್ಬ ಮನುಷ್ಯನಿಗೆ ಒಂದೇ ಓಟು, ಒಂದೇ ಮೌಲ್ಯ, ಒಂದೇ ಘನತೆ ಅಂತ ಮಾಡಿದಂತ ಏಕೈಕ ಅತ್ಯಂತ ಮಾನವೀಯತೆ ಮನುಷ್ಯ ಈ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಮಧ್ಯೆ ಹುಟ್ಟುತ್ತಾ ಹೋಗಿದ್ರೆ ಈ ನೆಲದಲ್ಲಿ ನಾವು ಇದುವರೆಗೂ ಕೂಡ ಬಟ್ಟೆ ತೊಡಕಾತಿರ್ಲಿಲ್ಲ, IAS IPS ಮಾಡಕ್ಕಾತಿರ್ಲಿಲ್ಲ, ಜಡ್ಜ್ಗಳು ಹಾಕಾತಿರ್ಲಿಲ್ಲ, ಪ್ರಾಣಿಪ್ರಾಯವಾದಂತ ಜೀವನ ನಡೆಸಬೇಕಾಗಿತ್ತು ನಾವು. ಇಂಥ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳು ಅಸಮಾನತೆಯ ಬಗ್ಗೆ ಬೆಳಕನ್ನು ಚೆಲ್ಲಬೇಕಾಗಿದೆ, ಸಮಾನತೆಯ ಬಗ್ಗೆ ಬೆಳಕನ್ನು ಚೆಲ್ಲಬೇಕಾಗಿದೆ. ನಾಡಿನ ಮೂಲ ನಿವಾಸಿಗಳನ್ನ ಶೋಷಣೆ ಮಾಡೋದ್ರ ಬಗ್ಗೆ ನಾವು ಬೆಳಕನ್ನು ಚೆಲ್ಲಬೇಕಾಗಿದೆ. ಈಗ ಮಹಾರಾಣಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಮಹಾರಾಜ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮಹಾರಾಣಿ ಮಹಾರಾಜವನ್ನ ಮಾಡಿದ್ ಯಾರು ಅನ್ನೋದನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಮದನ್ ಮೋಹನ್ ಮಾಳವೀಯರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರಶ್ನೆ ಕೇಳ್ತಾರೆ. ಬ್ರಿಟನ್ನಲ್ಲಿ ಬಾಬಾ ಸಾಹೇಬ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಿಮ್ಮ ಇಂಡಿಯಾದಲ್ಲಿ ಮಹಿಳೆಯರು ಇದಾರಲ್ಲ, ಮಹಿಳೆಯರು ನಾವು ಕೈಯನ್ನ ಕೊಡ್ತೀವಿ, thanks ಕೊಡ್ತೀವಿ. ನಿಮ್ಮ ಮಹಿಳೆಯರು ನಿಮ್ಮ ಸ್ಥಾನ ಏನ್ ನಿಮ್ಮ ಇಂಡಿಯಾದಲ್ಲಿ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ನಮ್ಮ ಮಹಿಳೆಯರನ್ನ ಕಂಡ್ರೆ ನಾವು ಕೈ ಮುಗಿತೀವಿ, ಕೈ ಕೊಡೋದಲ್ಲ, ಕೈ ಮುಗಿತೀವಿ, ತಾಯಿ ಸ್ಥಾನವನ್ನ ಕೊಟ್ಟಿದ್ದೀವಿ. ಮಹಿಳೆಯರಿಗೆ ಹಕ್ಕನ್ನ ಕೊಟ್ಟಂತದ್ದು, ಮಕ್ಕಳಿಗೆ ಹಕ್ಕನ್ನ ಕೊಟ್ಟಂತವ್ರು, ಈ ನಾಡಿನಲ್ಲಿ ಬದುಕನ್ನ ಕೊಟ್ಟಂತವ್ರು, ಬರಹದ ಹಕ್ಕನ್ನ ಕೊಟ್ಟವರು, ಶಿಕ್ಷಣದ ಹಕ್ಕನ್ನ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೋಸ್ಕರ ಪತ್ರಿಕೆಗಳು ಇವತ್ತು ಜೀವಂತವಾಗಿದ್ದಾವೆ, ವಾಕ್ ಸ್ವಾತಂತ್ರ್ಯ ಜೀವಂತವಾಗಿದ್ದಾವೆ. ಇಂತಹ ಪತ್ರಗಳು, ಡಂಗೂರ ಪತ್ರಿಕೆ ಅಂತ ಪತ್ರಿಕೆಗಳು ದಿಗಂತಕ್ಕೇರಲಿ. ಇದಕ್ಕೆ ದೊಡ್ಡ ಭವಿಷ್ಯ ಇದೆ ಲಿಂಗರಾಜು ಬಳಗಕ್ಕೆ. ಇದಕ್ಕೆ ಯಾವಾಗಲೂ ಕೂಡ ನಿಮ್ಮ ಜೊತೆಗಿರ್ತೇವೆ, ನಿಮ್ಮ ಹೋರಾಟದಲ್ಲಿ ಭಾಗಿಯಾಗ್ತೇವೆ. 15 ವರ್ಷ ಏನಿದೆ, ಇದು 100 ಕಾಲ ಅತ್ಯಂತ ಉತ್ತಮವಾಗಿ ದೊಡ್ಡ ಪತ್ರಿಕೆಯಾಗಿ ಮೂಡಿ ಬರಲಿ ಅಂತ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ನಶೆಯ ಭಾಷಣ ಮಾಡುವಂತಹ ನಮ್ಮ ಡಾಕ್ಟರ್ ಮೂರ್ತಿ ಅಣ್ಣವರಿಗೆ ಧನ್ಯವಾದಗಳು. ಈಗ
ಅವರ ಸಂಶೋಧನೆಯಲ್ಲಿ ನಿತ್ಯ ನಡೆಯುವ ಸತ್ಯ ಘಟನೆಗಳ ಸಂಗತಿಗಳ ಡಂಗೂರ ಪತ್ರಿಕೆ, ಮಾಸಪತ್ರಿಕೆ, ಅದರ 15ನೇ ವರ್ಷದ ವಾರ್ಷಿಕೋತ್ಸವ ಶುಭಾಶಯಗಳನ್ನು ಕೋರ್ತೀನಿ. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಆ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಬರಬೇಕು ಮೇಡಮ್ ಅಂತ ನನ್ನ ಹತ್ರ ಹೇಳಿದ್ರು. ನಾನು ತುಂಬಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಸಂತೋಷ ಆಯಿತು. ಮೈಸೂರು ನನ್ನ ತವರು ಮನೆ, ನನ್ನ ವಿದ್ಯಾಭ್ಯಾಸ ಇಲ್ಲೇ ಆಗಿತ್ತು. JSS ಸ್ಕೂಲ್ನಲ್ಲಿ, ಮಹಾರಾಣಿ ಕಾಲೇಜಿನಲ್ಲಿ ನನ್ನ ವಿದ್ಯಾಭ್ಯಾಸ. ಹಾಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ತುಂಬಾ ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮುಖ್ಯ ಅತಿಥಿಗಳಿಗೆ ಹಾಗೂ ಎಲ್ಲ ನನ್ನ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಈ ಸಂದರ್ಭದಲ್ಲಿ ನಮ್ಮ ಯಜಮಾನರು ಕೆ ಶಿವರಾಮ್ ಅವ್ರನ್ನ ನಾನು ನೆನಪು ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ಅವರು ಮೈಸೂರಿನ ಕಾರ್ಪೊರೇಷನ್ ಕಮಿಷನರ್ ಆಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಎಲ್ಲರ ಜನರ ಮನಸ್ಸಿನಲ್ಲಿ ಅಚ್ಚರಿ ಉಳಿದಿದ್ದಾರೆ. ಎಲ್ಲರೂ ಅವರನ್ನ ಅಭಿಮಾನದಿಂದ ಗೌರವಿಸ್ತೀರ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅವರು ತೀರ ಬಡತನದಲ್ಲಿ ಹುಟ್ಟಿ ತುಂಬಾ ದೊಡ್ಡ ದೊಡ್ಡ ಕನಸುಗಳನ್ನು ಕಂಡು ಅವರಿಗೆ ಬಡತನವೇ ಶತ್ರುವಾಗಿತ್ತು. ಬಡತನ ಗುಡಿಸಲು ಅವರ ಶತ್ರುವಾಗಿತ್ತು. ತುಂಬಾ ಆಸೆ ಕನಸುಗಳನ್ನು ಹೊತ್ತು ಓದಿ ದೊಡ್ಡ IAS ಅಧಿಕಾರಿಯಾದರು. ಸರ್ಕಾರ ಅವರಿಗೆ ಕೊಟ್ಟ ಇಲಾಖೆಗಳಲ್ಲೆಲ್ಲ ಅವರು ಹೋಗಿ ಸಾಕಷ್ಟು ಜನಪ್ರಿಯ ಕೆಲಸಗಳನ್ನು ಮಾಡಿದರು. ಇಂದಿನ ಮಕ್ಕಳಿಗೆ ನಾನು ಹೇಳ್ತೀನಿ, ಅವರ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಕೆ ಶಿವರಾಮ್ ಅವರು ಓದಿ ದೊಡ್ಡ IAS ಅಧಿಕಾರಿಯಾದರು. ಅವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಅವರನ್ನ ಮಾದರಿಯಾಗಿ ತಗೊಂಡು ಸಾಕಷ್ಟು ಅಧಿಕಾರಿಗಳಾಗಿದ್ದಾರೆ. ಅದರ ಹೆಮ್ಮೆ ನನಗಿದೆ. ಇಲ್ಲಿ ತುಂಬಾ ಜನ ಮಕ್ಕಳೆಲ್ಲ ಬಂದಿದ್ದಾರೆ. ಆ ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ಶಿಕ್ಷಣ ಅನ್ನೋದನ್ನ ನೀವು ಪಡೆದ್ರೆ ಎಲ್ಲವೂ ನಿಮ್ಮ ಹಿಂದೆ ಬರುತ್ತೆ. ಜೀವನದಲ್ಲಿ ಬಹು ಎತ್ತರಕ್ಕೆ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಂಡು ಬೆಳಿಬೇಕು. ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳಿ, ವಿದ್ಯೆಯ ಜೊತೆಗೆ ವಿನಯವನ್ನು ಗಳಿಸ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಗುರುಗಳಿಗೆ ಕೀರ್ತಿಯನ್ನು ತಂದುಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೆಲ್ಲ ಕನಸುಗಳನ್ನ ಕಂಡಿದ್ದೀರಾ ಅದನ್ನ ನೆರವೇರಿಸ್ಕೊಳ್ಳಿ. ಭಗವಂತ ನಿಮಗೆ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ತೀನಿ. ನಮ್ಮ ಯಜಮಾನರು DSP ಆದ್ರು, KS officer ಆದ್ರು. ಆವಾಗ ಅವರ ತಾಯಿ ಒಂದು ಮಾತನ್ನ ಹೇಳಿದ್ರಂತೆ, ಮಗ ಇನ್ನೊಂದು ತುಂಬಾ ದೊಡ್ಡ ಓದಿದ್ಯಂತಲ್ಲ, ಅದನ್ನ ಓದಿದ್ರೆ DC ಆಗ್ಬೋದಂತಲ್ಲ, ಅದನ್ನ ಓದು ಮಗ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಯಜಮಾನರು IAS ಪರೀಕ್ಷೆಯನ್ನ ಪಾಸ್ ಮಾಡಿದ್ರು. ಸರ್ಕಾರ ಕೊಟ್ಟ ಎಲ್ಲಾ ಇಲಾಖೆಗಳಲ್ಲಿ ಹೋಗಿ ಸಾಕಷ್ಟು ಕೆಲಸಗಳನ್ನು, ಹೊಸ ಹೊಸ ಸ್ಕೀಮ್ಗಳನ್ನ ತಂದು ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ನಿಂಗರಾಜ್ ಅವರು ನನ್ನನ್ನ ಮನೆಗೆ ಆಹ್ವಾನ ಮಾಡಲು ಬಂದಿದ್ದಾಗ ನೆನಪು ಮಾಡ್ಕೊಳ್ತಾ ಇದ್ರು, ಸಾಹೇಬ್ರು ಎಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿದ್ದಾರೆ, ಎಷ್ಟು ಜನಪ್ರಿಯ ಕೆಲಸಗಳನ್ನು ಮಾಡಿ ಎಲ್ಲರ ಜನಮನಸ್ಸು ಮನದಲ್ಲಿ ನಿಂತಿದ್ದಾರೆ. ಹಾಗಾಗಿ ಇಂದಿನ ಯುವ ಪೀಳಿಗೆ ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ಆಸ್ತಿ, ನಮ್ಮ ಮುಂದಿನ ಭವಿಷ್ಯ, ನಮ್ಮ ಸಮಾಜದ ಅಭಿವೃದ್ಧಿಯ ಶಕ್ತಿ. ಹಾಗಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ ನಿಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ, ನಿಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಬೇಕು ಅಷ್ಟನ್ನು ಮಾತ್ರ, ಅದಕ್ಕಾಗಿ ಮಾತ್ರ ನಿಮ್ಮ ಮೊಬೈಲ್ ಬಳಕೆಯನ್ನು ಮಾಡಿ ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಓದಿದ್ರೆ ನಿಮ್ಗೆ ತುಂಬಾ ಜ್ಞಾನ ಬೆಳೆಯುತ್ತೆ, ಬರವಣಿಗೆಯಿಂದ ಜ್ಞಾನ ಬೆಳೆಯುತ್ತೆ. ಪ್ರತಿಯೊಂದಕ್ಕೂ ಈಗಿನ ಮಕ್ಕಳು ಮೊಬೈಲಲ್ಲೇ ಅನುಸರಿಸ್ತಾರೆ. ಏನೆಲ್ಲ ಅವ್ರಿಗೆ ತಿಳ್ಕೋಬೇಕು ಅನ್ಸುತ್ತೆ, ಗೂಗಲ್ನ ಸರ್ಚ್ ಮಾಡ್ತಾರೆ. ಅದನ್ನ ಬಿಟ್ಟು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಎಲ್ಲರೂ ಸಮಯಕ್ಕೆ ಹೆಚ್ಚು ಬೆಲೆಯನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಕಳೆದು ಹೋದ ಸಮಯ ನಮಗೆ ಮತ್ತೆ ಸಿಗೋದಿಲ್ಲ.
ಚೆನ್ನೈನಲ್ಲಿ ನಮ್ಮ ನಿಂಗೇಗೌಡರು ಅಂದಿದ್ದಾರೆ. ನನ್ನ ತವರು ಮನೆಯ ತಾಲೂಕಿನ ಪಕ್ಕದ ಗ್ರಾಮದ ನಿಂಗೇಗೌಡ. ಸುಮಾರು 15 ವರ್ಷಕ್ಕೂ ಹಿಂದೆನೆ ಬಹಳ ಹತ್ರದಿಂದ ನಿಂಗೇಗೌಡರವರ ಒಂದು ಆಲೋಚನೆ, ಚಟುವಟಿಕೆ, ಅವರ ಕೆಲಸ ಕಾರ್ಯಗಳನ್ನ ನಾವು ಗಮನಿಸ್ಕೊಂಡು ಬಂದಿದ್ವಿ. ಕಳೆದ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು ಅವರು. ಆ ಸಮಯದಲ್ಲಿ ನನಗೆ ಬರೋದಕ್ಕಾಗಿರ್ಲಿಲ್ಲ. ಮತ್ತೆ ಈ ಸಲ 15ನೇ ವರ್ಷಕ್ಕಾದ್ರೂ ನೀವು ಬರ್ಬೋದಾ ಅಂತೇಳಿ ಬಹಳ ಒತ್ತಡ ಮಾಡಿದ್ರು. ಅಷ್ಟೊಂದು ಒತ್ತಡ ಮಾಡಿ ಕರ್ಸ್ಕೊಂಡು ಬರುವಂಥದ್ದಲ್ಲ. ಆದ್ರೆ ನನಗೆ 2 ದಿನದ ಮಹಿಳಾ ಒಕ್ಕೂಟದ, ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ 2 ದಿನದ ಕಾರ್ಯಾಗಾರ ಇತ್ತು, ಇವತ್ತು ಮತ್ತೆ ನಾಳೆ. ಆದ್ರೂ 10ನೇ ವರ್ಷದಕ್ಕೂ ಕರೆದು ಮತ್ತೆ 15ನೇ ವರ್ಷದಕ್ಕೂ ಕರೆಯುವಂತ ಒಂದು ವಿಶ್ವಾಸ ಮತ್ತೆ ಅವರ ಆಮಂತ್ರಣಕ್ಕೆ ತುಂಬಾ ಗೌರವ ಕೊಟ್ಟು, ಮತ್ತೆ ಇಡೀ ಸಮಾಜದಲ್ಲಿ ಪತ್ರಿಕಾ ರಂಗದ ಒಂದು ಜವಾಬ್ದಾರಿ, ಅದರ ಒಂದು ಕೆಲಸ ಎಷ್ಟು ಇರಬೇಕು, ಎಷ್ಟು ಇದೆ ಅನ್ನೋದ್ರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಈ ಸಭೆಗೆ ಬಂದಿದ್ದೀನಿ. ಡಂಗೂರ ಪತ್ರಿಕೆ ಮೊದಲು ಅವರು ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡಿದ್ದಾಗ, ಮಂಡ್ಯದಲ್ಲಿ ಓಡಾಡುವಾಗ ಅವರು ಬೇರೆಯವರೆಲ್ಲ ಪತ್ರಿಕೋದ್ಯಮ, ಪತ್ರಿಕಾ ರಂಗ ಮತ್ತೆ ಹೇಗ್ ಬೆಳೆಯೋದು, ಎಷ್ಟು ಬೆಳೆಯೋದು, ಎಷ್ಟೆಲ್ಲ ಬೆಳೆದಿದೆ, ಹೀಗೆಲ್ಲ ಬಹಳಷ್ಟು ಪ್ರಚಾರ ಮತ್ತೆ ಅದರದೇ ಆದ ಒಂದು ಶೈಲಿಯನ್ನ ನಾವು ಗಮನಿಸ್ತೀವಿ. ಆದ್ರೆ ನಿಂಗೇಗೌಡರು ಮಾತ್ರ ನಿಜವಾಗ್ಲೂ ಅವರು ಪತ್ರಕರ್ತರ ಅಥವಾ ಇಷ್ಟೊಂದು 15 ವರ್ಷ ಅವರು ಹೆಜ್ಜೆ ಇಟ್ಟಿದಾರ, ಇಷ್ಟೆಲ್ಲ ಕೆಲಸ ಮಾಡಿದಾರ ಅಂತಂದ್ರೆ ಅವರ ಸರಳತೆಯಲ್ಲಿ ಅದು ಯಾವುದು ಕಾಣೋದೇ ಇಲ್ಲ. ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ತಮ್ಮ ಅಭಿಪ್ರಾಯವನ್ನ ತೆರೆದ ಮನಸ್ಸಿನಿಂದ ಪತ್ರಿಕೆಯ ಮೂಲಕ ಸಮಾಜಕ್ಕೆ ತಲುಪಿಸುವ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆನೂ ಕೂಡ ಅವರು ಇದೇ ದಾರಿನಲ್ಲಿ ಮುಂದುವರಿಲಿ, ಯಶಸ್ಸಾಗ್ಲಿ. ಮತ್ತೆ ವಾಸ್ತವ ವಿಚಾರವನ್ನ ಯಾವ ಪರ ವಿರೋಧ ಇಲ್ಲದೆ, ಯಾಕೆಂದ್ರೆ ಇವತ್ತು ಆಡಳಿತಾರೂಢ ಸರ್ಕಾರದ ವ್ಯವಸ್ಥೆಗಳಲ್ಲಿ ನಾವು ನೋಡ್ತೀವಲ್ಲ, ಯಾವುದೇ ಪಕ್ಷ ಆಗ್ಲಿ, ಅದು ಯಾವುದೇ ರಾಜಕೀಯ ಪಕ್ಷ ಆಗ್ಲಿ, ವ್ಯಕ್ತಿ ಆಗ್ಲಿ, ವಿರೋಧ ಪಕ್ಷ ಆಗ್ಲಿ, ಆಡಳಿತ ಪಕ್ಷ ಆಗ್ಲಿ, ಇಡೀ ಸಮಾಜವನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಸೂತ್ರದ ಬೊಂಬೆ ತರ ಆಡಿಸಿ ಇಡೀ ಕರ್ನಾಟಕದ 6.5 ಕೋಟಿ ಜನವನ್ನ ನಿಯಂತ್ರಣ ಮಾಡ್ತಾ ಹೋಗ್ತಾ ಇರೋದು ಆಡಳಿತ ವ್ಯವಸ್ಥೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅದೇ ರೀತಿ ಪತ್ರಿಕಾ ರಂಗ, ಇದಿಷ್ಟು ಕೂಡ ಈ ಸಮಾಜವನ್ನ ನಡೆಸ್ಕೊಂಡು, ಅಭಿವೃದ್ಧಿ ಪಡಿಸ್ಕೊಂಡು, ಎಚ್ಚರಿಸ್ಕೊಂಡು ತಗೊಂಡೋಗ್ಬೇಕಾದಂತ ಅಂಗಗಳು. ಇದರಲ್ಲಿ ಶಾಸಕಾಂಗ ಮತ್ತೆ ಕಾರ್ಯಾಂಗ ಎರಡನ್ನೂ ಇಲ್ಲಿರುವ ಪ್ರಜ್ಞಾವಂತರು ಹತ್ರದಿಂದ ನೋಡಿದೀರಾ ಅಂತ ನನಗೆ ಗೊತ್ತಿದೆ. ಹಾಗಾದ್ರೆ ನ್ಯಾಯಾಂಗ ಇದೆಯಲ್ಲ, ನ್ಯಾಯಾಂಗದ ಒಂದು ನಡೆಯನ್ನು ಕೂಡ ಇವತ್ತು ಪ್ರಶ್ನಿಸುವ, ಅನುಮಾನಿಸುವ, ಮತ್ತೆ ಹೌದಾ ಹೀಗ, ಹಾಗಾದ್ರೆ ಹೇಗೆ ಅನ್ನುವ ಒಂದು ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡೋ ರೀತಿ ಕೂಡ ನಡೀತಾ ಇದೆ. ಅಪರೂಪಕ್ಕೊಮ್ಮೆ ನ್ಯಾಯಾಂಗ ಇಲ್ಲ ಅಂದಿದ್ದಿದ್ರೆ ನಾವು ಬದುಕಕ್ಕೆ ಆಗ್ತಿರ್ಲಿಲ್ವೇನೋ ಈ ಸಮಾಜದಲ್ಲಿ ಎನ್ನುವ ಒಂದು ನಂಬಿಕೆ ನಮ್ಮ ಮುಂದೆ ಇದೆ. ಇನ್ನು ಪತ್ರಿಕಾ ರಂಗ, ಅದ್ರ ಬಗ್ಗೆ ಮಾತಾಡ್ಲೇಬೇಕಾಗುತ್ತೆ. 40 ವರ್ಷ ಆಗಿದೆ ನಾನು ಹೊರ ಸಮಾಜಕ್ಕೆ ಬಂದು, ಕುಟುಂಬದಿಂದ ಹೋರಾಟಕ್ಕೆ ಸಂಘಟನೆಗೆ ಬಂದು 40 ವರ್ಷದಿಂದ ಇಡೀ ಸಮಾಜದ ಎಲ್ಲ ಅಂಕು ಡೊಂಕುಗಳನ್ನ, ಸಮಸ್ಯೆಗಳನ್ನ, ನೋವನ್ನ, ಮತ್ತೆ ಅದರಲ್ಲಿ ಹೋರಾಟವನ್ನ, ಹೋರಾಟದ ಮೂಲಕ ಸಿಕ್ಕಂತ ಪ್ರತಿಫಲಗಳನ್ನ ನಾವು ಹತ್ರದಿಂದ ಬಲ್ಲವರು. ಆದ್ರಿಂದ ಒಂದು ಅನುಭವದ ಮಾತು ಏನ್ ಹೇಳ್ತೀನಿ ಅಂದ್ರೆ, ಪತ್ರಿಕಾ ರಂಗ ಇನ್ನು ಬಹಳಷ್ಟು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಈ ದೇಶವನ್ನ, ರಾಜ್ಯವನ್ನ ಉಳಿಸುವ, ಕಟ್ಟುವ, ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಇದು ಮಾತ್ರ ಎಲ್ಲಿ ಹೇಗೆ ಏನಂತ ಕೇಳಿದ್ರು ನಾನು ಮಾತನಾಡಬಲ್ಲೆ, ನಾನು ಬಹಳ ಹತ್ರದಿಂದ ಅದನ್ನ ಹೇಳ್ತಾ ಇದ್ದೀನಿ. ಆದ್ರೂ ಅದು ಬಹಳ ಅನಿವಾರ್ಯ, ಪತ್ರಿಕಾ ರಂಗ ಬಹಳ ಅನಿವಾರ್ಯ. ಯಾಕೆಂದ್ರೆ ದೃಶ್ಯ ಮಾಧ್ಯಮ ಇದೆಯಲ್ಲ, ಟಿವಿ ಮತ್ತೆ ಮೊಬೈಲು, ಈ ತರದ ತಂತ್ರಜ್ಞಾನಗಳ ಮೂಲಕ ನಾವು ನೋಡುವಂಥದ್ದು, ಅದೆಲ್ಲವನ್ನ ಮೀರಿ ಪತ್ರಿಕಾ ರಂಗ ಪತ್ರಿಕೆಗಳ ಮೂಲಕ ನಾವು ಮಾಧ್ಯಮದ ಮೂಲಕ ಹೋಗುವಾಗ ಅಲ್ಲಿ ಬರುವಂತ ವಿಷಯಗಳಿದೆಯಲ್ಲ, ಅದು ಯಾವತ್ತೂ ಮನಸ್ಸಿನಿಂದ ಮರೆ ಆಗೋದೇ ಇಲ್ಲ. ಯಾಕೆಂದ್ರೆ ಒಂದು ಓದೋದನ್ನ ನಾವು ತಗೊಂಡ್ರೆ ಪೇಪರ್ನ ಹೀಗೆ ನಾವು ಒಂದು ವಿಷಯ ಮಾತ್ರ ಓದ್ಬಿಟ್ಟು ಪಕ್ಕಕ್ಕಿಡಲ್ಲ, ಪಕ್ಕದಕ್ಕೂ ಕಂಡ್ಬಿಡ್ತೀವಿ, ಮತ್ತೆ ಪುಟ ತಿರುಗಿಸ್ತೀವಿ. ಓದ್ಬಿಟ್ಟು ಮತ್ತೆ ಮಧ್ಯಾಹ್ನ ಒಂದ್ಸಲ ಅಥವಾ ಸಂಜೆ ಒಂದ್ಸಲ ಎತ್ತಿಡುವಾಗ ಒಂದ್ಸಲ ನಾವು ನೋಡ್ತೀವಿ ದಾಖಲೆಗಳನ್ನ, ಅದನ್ನ ನಾವು ಪೇಪರ್ ಕಟಿಂಗ್ಸ್ ಅಂತೀವಿ, ಪತ್ರಿಕೆನಲ್ಲಿ ಬಂದಿದ್ದನ್ನ ಕಟ್ ಮಾಡ್ತೀವಿ, ಇಟ್ಕೊಳ್ತೀವಿ, ದಾಖಲೆ ಆಗುತ್ತೆ, ಅದೇ ಮುಂದೆ ಒಂದು ದಾರಿ ದೀಪ ಆಗುತ್ತೆ. ಹಾಗಾಗಿ ಈ ಪತ್ರಿಕಾ ರಂಗ ಇಡೀ ಸಮಾಜದ ಅತ್ಯುನ್ನತ ಸ್ಥಾನದಲ್ಲಿ ನಿಂತು ಜವಾಬ್ದಾರಿನ ನಿರ್ವಹಿಸ್ತಾ ಇದೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದು ವಿಮರ್ಶೆಯ ಮೂಲಕ ಸಮಾಜಕ್ಕೆ ಕಣ್ತೆರೆಸುವ ಕೆಲಸವನ್ನ ಮಾಡಬೇಕಾಗುತ್ತೆ. ವಿಮರ್ಶೆ ಅಂದ್ರೆ ಸ್ವಂತವಾಗಿ ಆಲೋಚನೆ ಮಾಡಬೇಕು ಸಂಪಾದಕರು, ಪತ್ರಿಕೆ ನಡೆಸುವಂತವ್ರು. ಚೆನ್ನೇಗೌಡ್ರೆ, ಸಾರಿ ನಿಂಗೇಗೌಡ್ರೆ, ಪತ್ರಿಕೆ ನಡೆಸ್ತಕ್ಕಂಥವ್ರು ನೋಡಿ, ಒಂದು ಘಟನೆ ನಡೆಯುತ್ತೆ, ಅದು ಒಂದು ವಿಡಿಯೋ ಬರುತ್ತೆ, ಅಥವಾ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಹೋಗ್ತೀವಿ. ಆದ್ರೆ ಅದನ್ನ ಪತ್ರಿಕೆಯಲ್ಲಿ ನಾವು ಬಿಂಬಿಸುವಾಗ ವಾಸ್ತವಿಕವನ್ನು ಹಾಕ್ಬೇಕು, ನೋಡಿದ್ದು ಹಾಕ್ಬೇಕು, ಕೇಳಿದ್ದು ಹಾಕ್ಬೇಕು. ಆದ್ರೆ ಸ್ವಂತವಾಗಿ ಆ ಘಟನೆ ಬಗ್ಗೆ ವೈಯಕ್ತಿಕ ನಿಲುವನ್ನ ಪ್ರಕಟಿಸಬೇಕು. ಅದು ಪತ್ರಿಕಾ ಧರ್ಮ. ಅದನ್ನ ಮಾಡಬೇಕಾದವರು ಸಂಪಾದಕರು. ಇದಿಷ್ಟನ್ನ ನಾನು ಆ ಪತ್ರಿಕಾ ವಲಯದಿಂದ ನಿರೀಕ್ಷೆ ಮಾಡ್ತಾ, ನಮ್ಗೆಲ್ಲ ವೇದಿಕೆನಲ್ಲಿ 10 ಗಂಟೆ ಅಂತ ಹೇಳಿದ್ರೆ ಆಮೇಲೆ 10:30 ಆಯ್ತಾ, ನಾವು ರಾಜಿ ಮಾಡಿಕೊಳ್ಳುವ ಸ್ವಭಾವದವರು ಆಗ್ಬಿಟ್ರೆ ತಪ್ಪಾಗುತ್ತೆ. ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವೆಲ್ಲ ಬಹಳ ಇನ್ನೂ ಕೇಳಬೇಕು, ಇನ್ನೂ ತಿಳ್ಕೋಬೇಕು, ಇನ್ನೂ ಓದಬೇಕು, ಅವ್ರ ದಾರಿನಲ್ಲಿ ಹೋಗ್ಬೇಕು ಅಂತ ಮಾರ್ಗದರ್ಶನವಾಗಿಯೇ ಅವರ ಸಂವಿಧಾನವನ್ನ ಇಟ್ಕೊಂಡು ನಡೀತಾ ಇರೋರು. ಗಾಂಧಿಯವರ ಸತ್ಯ, ಅಹಿಂಸೆ, ಸರಳತೆ, ತ್ಯಾಗ ಅದು ಸ್ವಾತಂತ್ರ್ಯಕ್ಕಾಗಿ ಮಾಡಿದ್ದು. ಅದಕ್ಕಿಂತ ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣನವರ ವಚನ ಸಾಹಿತ್ಯದ ಮೂಲಕ ಹೋರಾಟದ ಕ್ರಾಂತಿಯನ್ನೇ ನಾವು ಹತ್ತಿರದಿಂದ ಬಲ್ಲವರು, ನೋಡಿದವರು, ಕೇಳಿದವರು, ನೋಡಿಲ್ಲ ಕೇಳಿದವರು, ಓದಿದವರು. ಆದ್ರೆ ಇವತ್ತು ಸಮಯ ಪಾಲನೆ ಇದೆಯಲ್ಲ, ಅದನ್ನು ನಾವು ಒಂದಿಷ್ಟು ಜೀವನಕ್ಕೆ ಅಳವಡಿಸ್ಕೊಳ್ಳೇಬೇಕು. ಇದರಲ್ಲಿ ರಾಜಿ ಆಗ್ಬಾರ್ದು. ಹಾಗಾದ್ರೆ ನಾವು ತಪ್ಪು ಮಾಡ್ದಂಗಾಗುತ್ತೆ. ತಾಳ್ಮೆ ಇದೆ, ಆದ್ರೆ ಸಮಯ ಮತ್ತೆ ಸಿಗೋದಿಲ್ಲ. 10:30 ಅಂದ್ರೆ 10:30 ಅಥವಾ ಒಂದ್ 10 ನಿಮಿಷ ಆಚೆ ಈಚೆ ಆಗ್ಬೋದು. ಬರುವ ಸಭಿಕರು, ಭಾಗವಹಿಸುವ ಅತಿಥಿಗಳು, ಆಯೋಜನೆ ಮಾಡುವಂತವರು ಎಲ್ಲರೂ ಕೂಡ ಸಿಪಾಯಿಗಳ ತರ ಇರಬೇಕು. ಒಂದು ಸಭೆ ಆಯೋಜನೆ ಮಾಡೋದಷ್ಟು ಸುಲಭದ ಮಾತಲ್ಲ.